ಆಗಿರ್ತಕ್ಕಂಥ ಕೆಲವೊಂದು ಕಡೆಯಿಂದ ಸೂಚನೆಗಳು ಬಂದಾಗ, ಕೆಲವೊಂದು ಕಡೆ ಸಹಮತಿ ಕೊಟ್ಟಾಗ ಅದು ಸರ್ವಾನುಮತದ ಆಯ್ಕೆ ಆಗುತ್ತೆ. ಇವತ್ತಾಗಿರ್ತಕ್ಕಂಥದ್ದು ಎಲ್ಲರ ಒಪ್ಪಿಗೆ ಮೇರೆಗೆ, ಎಲ್ಲರ ಸಹಮತದೊಂದಿಗೆ ಸಹಕಾರಿ ಕ್ಷೇತ್ರದಲ್ಲಿ ಅನುಭವ ಹೊಂದಿರತಕ್ಕಂಥ ಜೊಲ್ಲೆ ಅವರನ್ನು ಈ ಇವತ್ತಿನ ಸ್ಥಿತಿಯಲ್ಲಿ ಅಧ್ಯಕ್ಷರನ್ನು ಮಾಡಿದರೆ ಬ್ಯಾಂಕು ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಜಿಲ್ಲೆಯ ಜನರ ನಿರೀಕ್ಷೆ ಹುಸಿ ಆಗಬಾರ್ದು, ಅದು ಸಸಿಯಾಗಿ ಬೆಳೆದು ನಿಲ್ಲಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಸೇರಿಕೊಂಡು ಅವರನ್ನು ಅವಿರೋಧವಾಗಿ ಸೂಚಿಸಿದವರಿಗೆ ಅಭಿನಂದನೆಗಳು, ಅದಕ್ಕೆ ಸಹಮತ ಕೊಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸಿ, ಇದೊಂದು ಒಳ್ಳೆಯ ಬೆಳವಣಿಗೆ. ರಾಜ್ಯದಲ್ಲಿ 21 ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಒಂದು ಉತ್ತಮ ಬ್ಯಾಂಕ್ಗಳ ಸಾಲಿನಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಕೂಡ ಬಂದಿದೆ. ಅತಿ ಹೆಚ್ಚು ಕೃಷಿಗೆ ಅವಲಂಬಿತವಾಗಿರ್ತಕ್ಕಂಥ ಬ್ಯಾಂಕ್, ಸುಮಾರು 4 ಲಕ್ಷಕ್ಕಿಂತಲೂ ಹೆಚ್ಚು ಕೃಷಿ ಕುಟುಂಬಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಒಂದು ಹೆಗ್ಗಳಿಕೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಬರುತ್ತೆ. ತದನಂತರ ಬಾಗಲಕೋಟೆ, ಬಿಜಾಪುರ ಅನೇಕ ಬ್ಯಾಂಕುಗಳು ಬರ್ತವೆ. ಬಹುಶಃ ನಾವು ಒಂದು 30 ವರ್ಷದಿಂದ ಈ ಒಂದು ಬ್ಯಾಂಕಿನಲ್ಲಿ ಸೇವೆ ಮಾಡಿಕೊಂಡು ಬಂದಿದ್ದೆ. ಆ ಸೇವೆಯನ್ನು ಪರಿಗಣನೆ ಮಾಡಿ ನನ್ನ ತಾಲೂಕಿನ ಜನ ಮತ್ತೆ 5 ವರ್ಷಕ್ಕೆ ನಿಮ್ಮ ಸೇವೆ ಮುಂದುವರಿಬೇಕು ಅಂತ ಹೇಳಿ ನನಗೆ ಒಂದು ಆದೇಶವನ್ನು ಮಾಡಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ರು. ಅದೇ ಥರನಾಗಿ ಇವತ್ತು ರಮೇಶ್ ಕತ್ತಿ ಅವರು ಕೂಡ ಸುಮಾರು 40 ವರ್ಷಗಳ ಕಾಲ ಈ ಬ್ಯಾಂಕಿನಲ್ಲಿ ಅವರು ಕೂಡ ಸೇವೆಯನ್ನು ಮಾಡಿದ್ದಾರೆ. ಅವರು ಸೇವೆ ಮುಂದುವರಿಬೇಕು ಅಂತಕ್ಕಂಥ ಅವ್ರ ತಾಲೂಕಿನ ಜನರ ಆಸೆ ಮೇರೆಗೆ ಅವರು ಕೂಡ ಜನರ ಆಶೀರ್ವಾದವನ್ನು ಪಡ್ಕೊಂಡಿದ್ದಾರೆ. ಮಾಂತೇಶ್ ದೊಡ್ಡಗೌಡರು ಇರ್ಬೋದು, ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಜೊಲ್ಲೆ ಅವರು ಇರ್ಬೋದು, ಕೆಲವೊಂದು ಹೊಸದಾಗಿ ಆಯ್ಕೆ ಬಂದಿರತಕ್ಕಂಥ ಶಾಸಕರು ಇದ್ದಾರೆ. ಮತ್ತು ಗಣೇಶ್ ಹುಕ್ಕೇರಿ ಅವರು ಮೊದಲು ಒಂದು ಬಾರಿ ಆಗಿದ್ದರು, ಈಗ ಎರಡನೇ ಬಾರಿಗೂ ಕೂಡ ಆಗಿದ್ದಾರೆ. ನಮ್ಮೆಲ್ಲರ ಬಯಕೆ ಏನಂದ್ರೆ ಈ ಬ್ಯಾಂಕು ಗಟ್ಟಿ ಆಗಬೇಕು, ಜಿಲ್ಲೆಯ ಎಲ್ಲ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಟುಕೊಂಡು ಯಾವುದೇ ವಿವಾದವನ್ನ ಸೃಷ್ಟಿ ಮಾಡಲಾರದೆ ಜಿಲ್ಲೆಯ ಇರ್ತಕ್ಕಂಥ ರೈತರ ಹಿತಕ್ಕಾಗಿ ಮತ್ತು ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಒಮ್ಮತದ ನಿರ್ಣಯಕ್ಕೆ ಬಂದು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ವಿ. ಅವರೆಲ್ಲರಿಗೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ನಾವು ಸಹಾಯ ಮತ್ತು ಸಹಕಾರ ಈ ಬ್ಯಾಂಕನ್ನು ಬೆಳೆಸಲಿಕ್ಕೆ ರಾಜ್ಯದಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕನ್ನು ಒಯ್ಯಬೇಕು ಮತ್ತು ಈ ಬ್ಯಾಂಕಿನ ಲಕ್ಷಾಂತರ ಏನು ಜನ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ, ಅವರಿಗೆ ಇನ್ನಷ್ಟು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವೆಲ್ಲರೂ ಸೇರಿಕೊಂಡು ಇವತ್ತು ಅವಿರೋಧ ಆಯ್ಕೆ ಮಾಡಿದ್ವಿ. ನಾವು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇಷ್ಟೇ ನಾವು ಕೋರ್ಕೊಂಡಿದ್ದೀವಿ, ಈ ಬ್ಯಾಂಕಿಗೆ ಯಾವುದೇ ಥರದ ಧಕ್ಕೆ ಆಗಬಾರ್ದು, ಬ್ಯಾಂಕ ಪ್ರಗತಿ ಆಗಬೇಕು, ಈ ಬ್ಯಾಂಕಿನಿಂದ ರೈತರಿಗೆ ಒಳ್ಳೆಯದಾಗಬೇಕು. ಆ ನಿಟ್ಟಿನಲ್ಲಿ ನೀವು ಕೆಲಸಗಳನ್ನು ಮಾಡಬೇಕು. ನಿಮಗೆ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನಾವೆಲ್ಲ ನಿರ್ದೇಶಕರು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಾವು ಹೇಳಿದ್ದೀವಿ. ಅವ್ರನ್ನೂ ಕೂಡ ಮನಸಾರೆ ಒಪ್ಕೊಂಡು ಒಟ್ಟಿಗೆ ಕೂಡಿ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಭಾವನೆ ಕೂಡ ಇವತ್ತು ಪಡಿಸಿದ್ದಾರೆ. ಭವಿಷ್ಯದಲ್ಲೂ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ ಒಂದು ಸುಖಮಯ ಮಾರ್ಗದಲ್ಲಿ ಸಾಗ್ತದೆ ಅಂತಕ್ಕಂಥ ವಿಶ್ವಾಸ.
ಚುನಾವಣೆಯಲ್ಲಿ ಸೋತು ಗೆದ್ದವರು ಯಾರು? ಚುನಾವಣೆ ಗೆದ್ದವರು ಯಾರು, ಗೆದ್ದವರು ಯಾರು? ಕಾಂಗ್ರೆಸ್ ಅಭ್ಯರ್ಥಿ.
ಇಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಇಲ್ಲಿ ಚುನಾವಣೆಯಲ್ಲಿ ಬರಲ್ಲ. ಇಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ಮತಗಳು ಹಾಕಿ ಆಯ್ಕೆಯಾಗಿ ಮಾಡಿದ್ರೆ ಅದು ಆ ಪ್ರಶ್ನೆ ಉದ್ಭವತ್ತೆ. ಇಲ್ಲಿ ಸರ್ವಾನುಮತದ ಆಯ್ಕೆ ಇದೆ, ಇಲ್ಲಿ ಸೋಲೋದೂ ಇಲ್ಲ ಗೆಲ್ಲೋದು ಇಲ್ಲ.
ಅಂದ್ರೆ ನಿಮ್ ಜೊತೆಗೆಲ್ಲ ಮುಂಚೆ ಚರ್ಚೆ ಮಾಡಿ ಆಯ್ಕೆ ಮಾಡಿದ.
ಅಂದ್ರೆ ನಿಮ್ಮ ಚೌಪಡಿಯಲ್ಲಿದ್ದಂಥ ಹೆಸರಿನವರೇ ಅಧ್ಯಕ್ಷರಾದ್ರ?
ಅದನ್ನ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬಟ್ ಯಾವಾಗಲೂ ನನ್ನ ಹತ್ರ ಒಂದು ಚೋಪಡಿ ಇರುತ್ತೆ, ಆ ಚೋಪಡಿಯಲ್ಲಿ ಏನೇನು ಬರ್ದಿರ್ತೇನೆ ಅದು ಹಾಕೋದು ಬಂದಿದೆ, ಮುಂದೆ ಹಾಕೋದು ಹೋಗ್ತದೆ.
ಗಣೇಶ್ ಹುಕ್ಕೇರಿ ಹೆಸರು ಕೊನೆ ಕ್ಷಣದಾಗ ಯಾಕೆ ಸರ್?
ಗಣೇಶ್ ಹುಕ್ಕೇರಿ ಅವರು ಆಸಕ್ತಿ ತೋರಿಸಲಿಲ್ಲ. ಅವರು ಹಿರಿಯರಿದ್ದಾರೆ, ಕೆಲವೊಬ್ಬರು ಮಾಡ್ತಾರೆ, ನಾವೆಲ್ಲ ಕೂಡಿ ಕೆಲಸ ಮಾಡೋಣ, ಒಬ್ರಿಗೊಬ್ಬರು ಸಹಕಾರ ಕೊಡೋಣ. ಅಧಿಕಾರ ದೊಡ್ಡದಲ್ಲ, ಪ್ರೀತಿ ವಿಶ್ವಾಸ ದೊಡ್ಡದು, ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿದ್ರು.
ತಾವೊಂದು ಮಾತು ಹೇಳಿದ್ರಿ ಸರ್, ನಮ್ಮವರೇ ಅಧ್ಯಕ್ಷರು ಉಪಾಧ್ಯಕ್ಷರು ಆಗ್ತಾರೆ, ಚೌಪಡಿ ಐತಿ ಅಂತ. ಈಗ ಆಗ್ಲಿಲ್ಲ. ನಮ್ಮವರೇ ಅಧ್ಯಕ್ಷರಾಗ್ತಾರೆ, ನಮ್ಮವರೇ ಉಪಾಧ್ಯಕ್ಷರಾಗ್ತಾರೆ ಅಂತ ಒಂದು ಹೇಳಿದ್ರಿ, ಒಂದು ಹೇಳಿಕೆ ನಮಗೂ ಕೂಡ ಕೊಟ್ಟಿದ್ರಿ ನೀವು.
ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಪಾಕಿಸ್ತಾನದವ ಅಥವಾ ನಮ್ಮವ?
ಅಲ್ಲ, ನಿಮ್ ಬಣ ಇಲ್ಲಲ್ಲ ಸರ್.
ಆಮೇಲೆ
ಅಲ್ಲ, ಅವ್ರು ನಿಮಗೆ ವಿರೋಧ ಮಾಡಿದವ್ರು, ನೀವು ಅವ್ರಿಗೆ ವಿರೋಧ ಮಾಡಿದವರು.
ಅವರೇ ವಿರೋಧ ಮಾಡಿದ್ರು ನಿಮಗೆ.
ನೀವು ಆಂತರಿಕವಾಗಿ ಕೂತ್ ಕೇಳು, ನಿನಗೆಲ್ಲಾನು ಗೊತ್ತಾಗುತ್ತೆ. ರಾಜು ಕಾಗೆ ಅವ್ರು ಯಾರಿದ್ರು, ಜೋಡೆತ್ತುಗಳಂತ ಇದ್ದೇವಲ್ಲ,
ನಿಮ್ಮನ್ನ ಬಿಟ್ಟು ಇಲ್ಲಿ ಬಂದ್ರಲ್ಲ ಸರ್ ಮತ್ತೀಗ.
ನಾನೇ ಕಳಿಸ್ಕೊಟ್ಟಿದ್ದು, ಅವ್ರು ಬಂದು ಈಗ ಉಪಾಧ್ಯಕ್ಷರಾಗ್ಯಾರ. ಇನ್ನೇನ್ ಬೇಕು?
ಹೊಂದಾಣಿಕೆ ಮಾಡ್ಕೊಡ್ರಿ ಅಂತ.
ಮತ್ತೆ ಹೊಂದಾಣಿಕೆ.
ವೈಯಕ್ತಿಕ ಹೊಂದಾಣಿಕೆ ಮಾಡ್ಕೊಳ್ರಿ.
ರಾಜಕಾರಣದಲ್ಲಿ, ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳಾರ್ದೆ ನಡೆದೇನೇ ಇಲ್ಲ. ಇಲ್ಲಿ ಹೊಂದಾಣಿಕೆ ಮಾಡ್ಬೇಕಾಗತ್ತೆ, ಒಬ್ರಿಗೊಬ್ರು ಸಹಕಾರ ಕೊಡಬೇಕು.
ಸೊ ಎಲ್ಲ ಒಂದಾಗಿ ಹೋಗ್ತೀರಿ ಸರ್?
ಒಂದಾಗಿ ಹೋಗ್ಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಇದನ್ನ ಮಾಡಿದ್ವಿ.
ಎಲ್ಲರೂ ಒಂದಾಗಿ ಹೋಗಲೇಬೇಕು. ಅದೇನು ಸಂಘರ್ಷ ಸ್ಟಾರ್ಟ್ ಆಗಿದೆ ಡಿಸಿಸಿ ಬ್ಯಾಂಕ್, ಅದು ಇಲ್ಲಿಗೆ ಮುಗಿತಾ ಅಥವಾ ಅದು ಮತ್ತೆ ಮುಂದಿನ ಜಿಲ್ಲಾ ರಾಜಕಾರಣದ ಇದೇ ರೀತಿ ಸವದಿ?
ಡಿಸಿಸಿ ಬ್ಯಾಂಕಿನ ವ್ಯಾಪ್ತಿಗೆ ಇದು ಮುಗಿದಿದೆ. ಉಳಿದಿರ್ತಕ್ಕಂಥದ್ದು ನನಗಿನ್ನೂ ಹೊಳಿತಾ ಇಲ್ಲ.
To be continued.
Thank you.